ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭೀಮಾ ನದಿಯ ಆರ್ಭಟಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ತಾವರಖೇಡ ಗ್ರಾಮದಲ್ಲಂತೂ ಹಲವು ಮನೆಗಳ ಜಲಾವೃತ ಆಗಿದೆ. ಪ್ರವಾಹದ ನಡುವೆ ಸಿಲುಕೊಂಡಿದ್ದಾರೆ 8 ಜನ, ಪರದಾಡಿದ್ದಾರೆ. ತೋಟದ ಮನೆಯಲ್ಲಿದ್ರು 8ಕ್ಕೂ ಹೆಚ್ಚು ಮಂದಿ. ಅವರನ್ನ ರಕ್ಷಣೆ ಮಾಡಲಾಗಿದೆ. ಬೋಟ್ ಮೂಲಕ ರಕ್ಷಿಸಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಪ್ರವಾಹಕ್ಕೆ ಸಿಲುಕಿಬಿಟ್ಟಿದ್ರು. ನಂತರ ಬೋಟ್ ಮೂಲಕ ಸಾಗಿ ಅವರನ್ನ ರಕ್ಷಿಸಲಾಗಿದೆ. ವಿಜಯಪುರದ ತಾವರಖೇಡದಲ್ಲಿ ಆದಂತಹ ಸಮಸ್ಯೆ ಇದು. ತೋಟದ ಮನೆ ಅದು ನೀರಾವರಿಸ್ಬಿಟ್ಟಿದೆ. ಜನಕ್ಕೆ ಎಲ್ಲೂ ಹೊರ ಹೋಗೋದಕ್ಕೆ ದಾರಿಯಿಲ್ಲ. ಭಯಭೀತಗೊಂಡಿದ್ರು, ಪ್ರವಾಹದಲ್ಲಿ ಸಿಲುಕೊಂಡಿದ್ರು 8ಕ್ಕೂ ಹೆಚ್ಚು ಮಂದಿ. ಅವರನ್ನ ರಕ್ಷಣಾ ಪಡೆ ರಕ್ಷಿಸ್ತಾ ಇರೋದನ್ನ ಗಮನಿಸ್ತಾ ಇದೆ. ಬೋಟ್ ಮೂಲಕ ಸಾಗಿ ಅವರನ್ನ ರಕ್ಷಿಸಲಾಗಿದೆ. ಗುಂಡಿ ಬಿದ್ದ ರಸ್ತೆಯಲ್ಲಿ ಖಾಸಗಿ ಬಸ್ ಸಿಲುಕಿದೆ. ಮಡಿಕೇರಿಯ ಮರಗೋಡು ರಸ್ತೆಯಲ್ಲಿ ಅಧ್ವಾನ. ರಸ್ತೆಯಲ್ಲಿ ಬಸ್ ಸಿಲುಕಿದ್ರಿಂದಾಗಿ ಟ್ರಾಫಿಕ್ ಜಾಮ್. ರಸ್ತೆಯಲ್ಲಿ ಬಸ್ ಸಿಲುಕಿ ರಸ್ತೆಯೇ ಬಂದ್ ಆಗಿದ್ರಿಂದ ಸವಾರರು ಪರದಾಡಿದ್ದಾರೆ. ಕೆಲಸ ಕಾರ್ಯದಕ್ಕೆ ತೆರಳೋದಕ್ಕಾಗದೆ ಪರದಾಡಿದ್ದಾರೆ. ರಸ್ತೆಗಳು ಗುಂಡಿ ಬಿದ್ದಿದ್ರಿಂದಾಗಿ ಬಸ್ ಸಿಲುಕೊಂತು. ಈ ಬಸ್ ಸಿಲುಕೊಂಡಿದ್ರಿಂದಾಗಿ ಬೇರೆ ವಾಹನಗಳಿಗೆ ಓಡಾಡೋದಕ್ಕೆ ಜಾಗವೇ ಇಲ್ಲ. ಮಡಿಕೇರಿಯ ಮರಗೋಡು ರಸ್ತೆಯ ದುಸ್ಥಿತಿ ಇದು. ಮೊದಲೇ ನಿರಂತರವಾಗಿ ಮಳೆ ಬರ್ತಿದೆ, ರಸ್ತೆ ಸಮರ್ಪಕವಾಗಿಲ್ಲ, ಗುಂಡಿ ಬಿದ್ದು ಹೋಗಿದೆ. ಇಷ್ಟು ದೊಡ್ಡ ಬಸ್ಗಳೇ ಸಿಲುಕುತ್ತೆ ಅಂತಂದ್ರೆ ಇನ್ನು ಸಣ್ಣ ಪುಟ್ಟ ವಾಹನಗಳ ಗತಿಯಂತೂ ಹೇಳೋದೇ ಬೇಡ. ರಸ್ತೆ ಬಂದಾಗಿದೆ.